ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ನಾನೇನು ಆಡಿನ ಫಾರ್ಮನ್ನು ನಿರ್ಮಿಸ್ತಾ ಇದ್ದೀನಿ. ಅದರ ಸಲುವಾಗಿ ಬೆಂಗಳೂರಿನ ಸಮೀಪದಲ್ಲಿರುವ ಚಿಕ್ಕಬಳ್ಳಾಪುರದಿಂದ ಫೈಬರ್ ಫ್ಲೋರ್ ಮ್ಯಾಟ್ಗಳನ್ನ ತರಿಸ್ತಾ ಇದ್ದೀನಿ. ಸುತ್ತಮುತ್ತಲು ಹಲವಾರು ಆಡಿನ ಫಾರ್ಮ್ಗಳನ್ನ ತಿರುಗಿ ನೋಡಿದರೂ ಕೂಡ 90ರಷ್ಟು ಜನ ಕಟ್ಟಿಗೆ ಪಳಿಗಳನ್ನು, ಅಂದರೆ ವುಡನ್ ಪೀಸ್ಗಳನ್ನ ಬಳಸಿದ್ದಾರೆ. ಇನ್ನು 10% ಮಾತ್ರ ಈ ಫ್ಲೋರ್ ಮ್ಯಾಟ್ಗಳನ್ನ, ಪ್ಲಾಸ್ಟಿಕ್ ಫ್ಲೋರ್ ಮ್ಯಾಟ್ಗಳನ್ನ ಬಳಸಿದ್ದಾರೆ. ಸೊ ನಾನು ಕೂಡ 90ರಷ್ಟು ಜನರನ್ನು ಬಿಟ್ಟು 10ರಷ್ಟು ಜನ ಏನು ಬಳಸಿದ್ದಾರೆ, ಪ್ಲಾಸ್ಟಿಕ್ ಫ್ಲೋರ್ ಮ್ಯಾಟ್ಗಳನ್ನ ಕೂಡ ಬಳಸ್ತಾ ಇದ್ದೀನಿ. ಯಾಕಂದರೆ ಇದು ಹೈಜಿನ್ ಮತ್ತು ಕ್ಲೀನ್ ಆಗಿರುತ್ತೆ. ಪ್ಲಾಸ್ಟಿಕ್ ಫ್ಲೋರ್ ನೀರು ಅಥವಾ ಯೂರಿನನ್ನು ಹಿಡಿಯೋದಿಲ್ಲ ಸ್ನೇಹಿತರೆ. ಮತ್ತು ಈಸಿಯಾಗಿ ವಾಶ್ ಕೂಡ ಮಾಡ್ಬೋದು, ಯಾವುದೇ ಇನ್ಫೆಕ್ಷನ್ಗಳು ಕೂಡ ಇರುವುದಿಲ್ಲ. ಇದರಿಂದ ಕುರಿ ಅಥವಾ ಮೇಕೆಗಳು ಕ್ಲೀನ್ ಮತ್ತು ಹೆಲ್ದಿಯಾಗಿರ್ತವೆ. ಈ ಪ್ಲಾಸ್ಟಿಕ್ ಫ್ಲೋರ್ ಮ್ಯಾಟ್ಗಳು ದೀರ್ಘಾವಧಿ ಬಾಳಿಕೆ ಇರ್ತವೆ ಸ್ನೇಹಿತರೆ. ಯಾಕಂದರೆ good quality PP material use ಮಾಡಿರೋದ್ರಿಂದ ತುಂಬ ವರ್ಷಗಳವರೆಗೆ ಬಾಳಿಕೆ ಬರ್ತವೆ. ವುಡನ್ ಪೀಸ್ ಥರ ಇದು ನೀರು ಹಿಡಿದು ಮುರಿಯೋಲ್ಲ ಮತ್ತು ಐರನ್ ಥರ ರಸ್ಟ್ ಕೂಡ ಹಿಡಿಯೋದಿಲ್ಲ. ಆಡುಗಳಿಗೆ ಒಂದು ಕಂಫರ್ಟ್ ಆಗಿರುತ್ತೆ, ಸ್ಮೂತ್ ಆಗಿರುತ್ತೆ. ನಾನ್ ಸ್ಲಿಪ್ ಸರ್ಫೇಸ್, ಅಂದರೆ ಕಾಲು ಜಾರೋದಿಲ್ಲ, ಆಡುಗಳ ಕಾಲುಗಳಿಗೆ ಸೇಫ್ ಆಗಿರುತ್ತೆ ಇದು. ಲೆಗ್ ಇಂಜುರೀಸ್ ಕೂಡ ತುಂಬ ಕಡಿಮೆ ಇರುತ್ತೆ. ವೆಂಟಿಲೇಷನ್ ಮತ್ತು ಡ್ರೈನೇಜ್, ಅಂದರೆ ಗಾಳಿ ಹರಿವು ಮೇಲ್ಗಡೆ ಕೆಳಗಡೆ ಎಲ್ಲ ಕಡೆ ಪ್ರಾಪರಾಗಿ ಹೋಗುತ್ತೆ ಸ್ನೇಹಿತರೆ. ಸೊ ಎಲ್ಲಿ ನೀರು ಅಥವಾ ಗಾಳಿ ಹಿಡಿದಿಡಿಯೋಲ್ಲ. ಸೊ ಇದರ ಪ್ರಾಪರ್ ಡಿಸೈನ್ ಏನಾಗುತ್ತೆ, ಮೇಕೆಗಳ ಯೂರಿನ್ ಮತ್ತು ಹಿಕ್ಕೆಗಳು ಕರೆಕ್ಟಾಗಿ ಕೆಳಗೆ ಹೋಗುತ್ತೆ. ಸರ್ಫೇಸ್ ಇಮ್ಮಿಡಿಯೇಟಾಗಿ ಡ್ರೈ ಆಗೋದ್ರಿಂದ ಸ್ಮೆಲ್ ಇರೋದಿಲ್ಲ ಸ್ನೇಹಿತರೆ. ಇದು ಲೈಟ್ ವೇಟ್ ಮತ್ತು ಈಸಿಯಾಗಿ ಇನ್ಸ್ಟಾಲ್ ಮಾಡ್ಬೋದು ಮತ್ತು ಈಸಿಯಾಗಿ ರಿಮೂವ್ ಕೂಡ ಮಾಡ್ಬೋದು ಕ್ಲೀನ್ ಅದು ಮಾಡೋದಾದರೆ. ಇದ್ರ ಕೆಲವೊಂದಿಷ್ಟು ಸ್ವಲ್ಪ ಡಿಸ್ಅಡ್ವಾಂಟೇಜಸ್ ಅನ್ನಕ್ಕೆ ಬರಲ್ಲ, ಬಟ್ ಆದರೂ ಸ್ವಲ್ಪ ನೆಗೆಟಿವ್ ಪಾಯಿಂಟ್ಸ್ ಏನಂತಂದರೆ ಇದು ಕಾಸ್ಟ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಈ ವುಡನ್ ಪೀಸ್ಗಳನ್ನ ಬಳಸೋದ್ರಿಂದ ಕಾಸ್ಟ್ ಕಡಿಮೆ ಆಗುತ್ತೆ. ಈ ಪ್ಲಾಸ್ಟಿಕ್ ಫ್ಲೋರ್ ಮ್ಯಾಟ್ಗಳ ಕಾಸ್ಟು ಜಾಸ್ತಿ ಆಗುತ್ತೆ. ಕೆಳಗಡೆ ಸ್ಟ್ರಾಂಗ್ ಸಪೋರ್ಟ್ ಬೇಕಾಗುತ್ತೆ ಸ್ನೇಹಿತರೆ ಇದಕ್ಕೆ. ಐರನ್ದು ಅಂದರೆ ಎಲ್ ಆ್ಯಂಗಲು, ಸಿ ಆ್ಯಂಗಲು ಸ್ವಲ್ಪ ಜಾಸ್ತಿ ಸ್ಟ್ರಾಂಗ್ ಇರೋದು ಯೂಸ್ ಮಾಡಬೇಕಾಗುತ್ತೆ. ಲೋ ಕ್ವಾಲಿಟಿ ಪ್ಲಾಸ್ಟಿಕ್ ಯೂಸ್ ಮಾಡಿದರೆ ಮುರಿಯೋ ಚಾನ್ಸಸ್ ಇರುತ್ತೆ. ಅದರಲ್ಲಿ mm ಥಿಕ್ನೆಸ್ ಕೂಡ ಹೇಳ್ತಾರೆ ಅವರು. ನಿಮಗೆ 70 mm ಬೇಕಾ, 60 mm ಬೇಕಾ, 50 mm ಬೇಕಾ? ಸೊ ನೀವು ಯಾವ ಕ್ವಾಲಿಟಿ ಯೂಸ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲಿ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ, ಯಾವ್ಯಾವ ಮಟೀರಿಯಲ್ ತಂದಿದ್ದೀನಿ ನಾನು ನನ್ನ ಆಡಿನ ಫಾರ್ಮ್ ಸಲುವಾಗಿ ಅಂತೇಳಿ. ಇದು 2 by 2, 2 foot ಅಗಲ, 2 ಫೂಟ್ ಉದ್ದ ಪ್ಲಾಸ್ಟಿಕ್ ಮ್ಯಾಟ್ಗಳು. ಇದು ಒಂದು ಪೀಸ್ಗೆ ನಾನು ಸ್ನೇಹಿತರೆ 420 ರೂಪಾಯಿ ಕೊಟ್ಟಿದ್ದೀನಿ. ನೀವು ಮತ್ತೆ ಬಾರ್ಗೇನ್ ಮಾಡ್ಬೋದು. ಇದನ್ನು ಬೆಂಗಳೂರಿನ ಸಮೀಪದಲ್ಲಿರುವ ಚಿಕ್ಕಬಳ್ಳಾಪುರದಲ್ಲಿರುವ ವಾಮನ್ ಇಂಡಸ್ಟ್ರಿ ಅವ್ರ ಕಡೆಯಿಂದ ತರಿಸಿದ್ದೀನಿ. 420 ರೂಪಾಯಿಗೆ ಒಂದು ಪೀಸ್ ಅಂತೆ. 2 ಫೂಟ್ ಅಗಲ, 2 ಫೂಟ್ ಉದ್ದ. ಇನ್ನು ಮೇವಿನ ಸಲುವಾಗಿ ಅಂತೇಳಿ ಪ್ಲಾಸ್ಟಿಕ್ ಬಕೆಟ್ಗಳನ್ನ ತಂದಿದ್ದೀನಿ. ಇದು 4 ಫೂಟ್ ಉದ್ದ ಇರುತ್ತೆ, 1 ಫೂಟ್ ಅಗಲ ಇರುತ್ತೆ. ಇದಕ್ಕೆ 900 ರೂಪಾಯಿ ಅಂತ ಒಂದೊಂದು ಕೊಟ್ಟಿದ್ದೀನಿ.
ಇನ್ನು ಸ್ನೇಹಿತರೆ, ಆಟೋಮೆಟಿಕ್ ಡ್ರಿಂಕರ್ಗಳನ್ನ ತಂದಿದ್ದೀನಿ. ಅವಕ್ಕೆ ಪೈಪ್ ಕನೆಕ್ಷನ್ ಕೊಟ್ಟು ಈ ಎಲ್ಲವನ್ನು ಸೆಟಪ್ ಮಾಡೋದ್ರಿಂದ ನಾವು ಯಾವುದೇ ರೀತಿ ನೀರನ್ನು ಹಾಕೋತ ಕುತ್ಕೊಳ್ಳೋದು ಬೇಕಾಗಿಲ್ಲ. ಅವಾಗ ಯಾವಾಗ ಯಾವಾಗ ನೀರು ಬೇಕಾಗುತ್ತೋ ಅವು ಹೋಗಿ ಕುಡಿತವೆ. ಅಂದರೆ ಆ ಹಳದಿ ಏನು ಯೆಲ್ಲೋ ಕಲರ್ ಇದೆಯಲ್ಲ, ಆ ಪೈಪ್ಗೆ ಹೋಗಿ ಬಾಯಿ ಹಚ್ಚಿದ್ರೆ ಆಟೋಮೆಟಿಕ್ ನೀರು ಬೀಳುತ್ತೆ. ನಮಗೆ ಕೆಲಸಗಳನ್ನ ಕಡಿಮೆ ಮಾಡ್ಕೋಬೇಕಾದ್ರೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಒಂದು ಸರಿಗೆ ಇನ್ಸ್ಟಾಲೇಷನ್ ಆದರೆ ಇದು ಪರ್ಮನೆಂಟ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಕೆಲಸವನ್ನು ಕಡಿಮೆ ಮಾಡ್ಕೊಳ್ಳೋಣ. ಸೊ ಈ ರೀತಿಯಾಗಿ ನನ್ನ ಆಡಿನ ಫಾರ್ಮ್ ಎಲ್ಲ ಪ್ಲ್ಯಾನ್ ಸಾಗ್ತಾ ಇದೆ ಸ್ನೇಹಿತರೆ. ನಾಳೆ ಅಥವಾ ನಾಡಿದ್ದು ಇದರ ಎಲ್ಲ ಸೆಟಪ್ಪನ್ನು ಮಾಡ್ತೀನಿ. ಆ ಒಂದು ವಿಡಿಯೋ ಜೊತೆ ಮತ್ತೆ ಭೇಟಿ ಆಗುತ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್.